ಬದರ್ ಯುದ್ಧ, battel of Badr, ಇಸ್ಲಾಮಿನ ಅಳಿವು ಮತ್ತು ಉಳಿವಿಗಾಗಿ ನಡೆದ ಯುದ್ಧ ಬದರ್ ಯುದ್ಧ. ಪ್ರಿಯ ಸಹೋದರ ಸಹೋದರಿಯರೇ, ಎರಡನೇ ಹಿಜ್ರಿ ಹದಿನೇಳನೇ ರಮದಾನ್ ಶುಕ್ರವಾರದ ದಿನ ಈ ಮಹತ್ವದ ಘಟನೆ ನಡೆಯಿತು. ಈ ಒಂದು ದಿನವನ್ನು ಪವಿತ್ರ ಕುರ್ಆನ್ ಯೌಮುಲ್ ಫುರ್ಖಾನ್ ಎಂದು ಗುರುತಿಸುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ರಮದಾನಿನ ಹದಿನೇಳನೇ ತಾರೀಖಿನಂದು ನಡೆದ ಬದರ್ ಯುದ್ಧ ಧೈರ್ಯ ಮತ್ತು ಶೌರ್ಯ ಇನ್ನೂ ಹೆಮ್ಮೆ ಪಡೆಯುವ ವಿಚಿತ್ರ ಮತ್ತು ವಿಸ್ಮಯಕಾರಿ ಯುದ್ಧವಾಗಿದೆ. ಪ್ರಿಯ ಸಹೋದರರೇ, ಬದರ್ ಯುದ್ಧ ಮುಸಲ್ಮಾನರ ನಂಬಿಕೆ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತದೆ, ಬೆಳೆಸುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಬದರ್ ಯುದ್ಧ, ಈ ಯುದ್ಧಕ್ಕೆ ಬದರ್ ಎಂದು ಹೆಸರು ಬರಲು ಕಾರಣವೇನು? ಪ್ರಿಯ ಸಹೋದರರೇ, ಬದರ್ ಎಂದರೆ ಇದೊಂದು ಸ್ಥಳದ ಹೆಸರು. ಈ ಒಂದು ಸ್ಥಳ ಮದೀನಾದಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಮದೀನಾದಿಂದ ಮಕ್ಕಕ್ಕೆ ಹೊರಡುವಾಗ ಹಳೆಯ ದಾರಿಯಲ್ಲಿ ಇದು ನಮಗೆ ಸಿಗುತ್ತದೆ. ಪ್ರಿಯ ಸಹೋದರರೇ, ಆ ಒಂದು ಸ್ಥಳದಲ್ಲಿ ಒಂದು ಬಾವಿ ಇತ್ತು. ಆ ಒಂದು ಬಾವಿಯ ಮಾಲಕನ ಹೆಸರು ಬದರ್ ಬಿನ್ ಆಮಿರ್ ಎಂದಾಗಿತ್ತು. ಅದಕ್ಕೋಸ್ಕರ ಆ ಒಂದು ಬಾವಿಗೆ ಬದರ್ ಎಂದು ಹೆಸರು ಇತ್ತು ಮತ್ತು ಅದೇ ರೀತಿಯಲ್ಲಿ ಆ ಒಂದು ಸ್ಥಳಕ್ಕೆ ಬದರ್ ಎಂದು ಕರೆಯಲಾಗುತ್ತಿತ್ತು. ಆದ್ದರಿಂದ ಈ ಒಂದು ಯುದ್ಧ ಆ ಒಂದು ಸ್ಥಳದಲ್ಲಿ ನಡೆದಿರುವ ಕಾರಣದಿಂದ ಆ ಒಂದು ಯುದ್ಧಕ್ಕೆ ಬದರ್ ಯುದ್ಧ ಎಂದು ಹೆಸರು ಬರಲು ಕಾರಣ. ಪ್ರಿಯ ಸಹೋದರರೇ, ಈ ಒಂದು ಬದರ್ ಯುದ್ಧದಲ್ಲಿ ಮುಸಲ್ಮಾನರ ಸಂಖ್ಯೆ ಕೇವಲ ಮೂರು ನೂರ ಹದಿಮೂರು. ಮುಸಲ್ಮಾನರ ಬಳಿ ಕೇವಲ ಎರಡು ಕುದುರೆಗಳು, ಎಪ್ಪತ್ತು ಒಂಟೆಗಳು, ಆರು ರಕ್ಷ ಕವಚಗಳು, ಎಂಟು ಖಡ್ಗಗಳು ಮಾತ್ರ ಇದ್ದವು. ಆದರೆ ಎದುರಾಳಿಯಲ್ಲಿ ಮಕ್ಕಾದ ಮುಷ್ರಿಕರ ಬಳಿ ಅವರ ಸೈನ್ಯದಲ್ಲಿ ಸಾವಿರ ಪುರುಷರು ಇದ್ದರು ಮತ್ತು ಅವರು ನೂರು ಕುದುರೆಗಳು, ಏಳುನೂರು ಒಂಟೆಗಳು ಮತ್ತು ಅನೇಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದರು. ಪ್ರಿಯ ಸಹೋದರ ಸಹೋದರಿಯರೇ, ಬದರ್ ಯುದ್ಧದಲ್ಲಿ ಒಂದು ಕಡೆ ಮೂರು ನೂರ ಹದಿಮೂರು ಸತ್ಯವಿಶ್ವಾಸಿಗಳ ಸೈನ್ಯ ಇದ್ದರೆ, ಇನ್ನೊಂದು ಕಡೆ ಸಾವಿರ ಮಕ್ಕಾದ ಮುಷ್ರಿಕರ ಅವಿಶ್ವಾಸಿಗಳ ಸೈನ್ಯ ಇದೆ. ಒಂದು ಕಡೆ ಕೇವಲ ಎಂಟು ಖಡ್ಗಗಳಿವೆ, ಇನ್ನೊಂದು ಕಡೆ ಪ್ರತಿಯೊಬ್ಬ ಸೈನಿಕರ ಕೈಯಲ್ಲಿ ಖಡ್ಗ ಇದೆ, ಶಸ್ತ್ರಾಸ್ತ್ರಗಳು ಇವೆ. ಒಂದು ಕಡೆ ಕೇವಲ ಎರಡು ಕುದುರೆಗಳು, ಇನ್ನೊಂದು ಕಡೆ ನೂರು ಕುದುರೆಗಳು. ಒಂದು ಕಡೆ ಬಡತನ, ಇನ್ನೊಂದು ಕಡೆ ಸಂಪತ್ತಿನ ರಾಶಿ ಇದೆ. ಒಂದು ಕಡೆ ಎಪ್ಪತ್ತು ಒಂಟೆಗಳು ಇದ್ದರೆ ಇನ್ನೊಂದು ಕಡೆ ಏಳುನೂರು ಒಂಟೆಗಳಿವೆ. ಒಂದು ಕಡೆ ಊಟ ಮಾಡುವುದಕ್ಕೆ ಆಹಾರದ ಕೊರತೆ ಇದ್ದರೆ, ಇನ್ನೊಂದು ಕಡೆ ಒಂದು ದಿನಕ್ಕೆ ಎಂಟರಿಂದ ಹತ್ತು ಒಂಟೆಗಳನ್ನು ಆಹಾರಕ್ಕಾಗಿ ಬಳಸುತ್ತಿದ್ದರು. ಪ್ರಿಯ ಸಹೋದರ ಸಹೋದರಿಯರೇ, ಒಂದು ಕಡೆ ಸಣ್ಣ ಸೈನ್ಯ ಇದೆ, ಇನ್ನೊಂದು ಕಡೆ ದೊಡ್ಡ ಸೈನ್ಯವಿದೆ. ಆ ಒಂದು ಚಿಕ್ಕ ಸೈನ್ಯವು ದೊಡ್ಡ ಸೈನ್ಯಕ್ಕೆ ಸೋಲಿಸಲು ಬರುತ್ತಿದೆ ಎಂದರೆ ಅದು ಅಲ್ಲಾಹನ ಮೇಲೆ ಇಟ್ಟ ಭರವಸೆ. ಅಲ್ಲಾಹನಿಗಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆಜ್ಞೆಯನ್ನು ಪಾಲಿಸಿ. ಪ್ರಿಯ ಸಹೋದರರೇ, ಅವರ ಪರಿಸ್ಥಿತಿ ಯಾವ ರೀತಿ ಇತ್ತು ಗೊತ್ತಾ? ಉಡಲು ಸರಿಯಾದ ವಸ್ತ್ರವಿರಲಿಲ್ಲ, ಕೈಯಲ್ಲಿ ಆಯುಧವಿಲ್ಲದೆ ಸುಡುವ ಮರಳುಗಾಡಿನ ಹೊಗೆಯಲ್ಲಿ, ಬರಿಗಾಲಲ್ಲಿ, ಬರೇ ಹೊಟ್ಟೆಯಲ್ಲಿ ಬದರ್ ಯುದ್ಧದ ಮೈದಾನದಲ್ಲಿ ತಲುಪಿದರು. ಪ್ರಿಯ ಸಹೋದರರೇ, ಇವರಲ್ಲಿ ಇದ್ದ ಒಂದೇ ಒಂದು ಆಯುಧ ಅದು ತಕ್ವಾದ ಆಯುಧವಾಗಿತ್ತು. ಏನೇ ಆಗಲಿ ಅಲ್ಲಾಹನ ಮೇಲೆ ದೃಢ ವಿಶ್ವಾಸ ಮತ್ತು ಭರವಸೆಯನ್ನು ಇಟ್ಟು ಮುನ್ನುಗ್ಗುವ ಆಚಲ ಈಮಾನ್ ಇವರಲ್ಲಿ ಇತ್ತು. ಪ್ರಿಯ ಸಹೋದರರೇ, ಬದರ್ನಲ್ಲಿ ಹೋರಾಡಿದ ಮುಸಲ್ಮಾನ ಯೋಧರು ಇವರು ಮರಳಿ ತಮ್ಮ ತಮ್ಮ ಮನೆಗೆ ಹಿಂದಿರುಗುವ ಆಸೆಯನ್ನು ಇಟ್ಟು ಬಂದವರಲ್ಲ. ಇಸ್ಲಾಮಿಗಾಗಿ ತಮ್ಮ ಮನೆಯನ್ನು, ತೋಟವನ್ನು, ಹೆಂಡತಿಯನ್ನು, ಮಡದಿಯನ್ನು, ಮಕ್ಕಳನ್ನು, ಜಗತ್ತಿನ ಎಲ್ಲ ಸುಖಗಳನ್ನು ತ್ಯಜಿಸಿ ಬಂದ ತ್ಯಾಗಿಗಳಾಗಿದ್ದರು. ಪ್ರಿಯ ಸಹೋದರ ಸಹೋದರಿಯರೇ, ಇವರ ತ್ಯಾಗದಿಂದ, ಇವರ ಸಹನೆಯಿಂದಾಗಿ ಅಲ್ಲಾಹ ತಬಾರಕ್ ವ ತಆಲಾನ ಕಡೆಯಿಂದ ಇವರಿಗೆ ಸಹಾಯ ಬರುತ್ತದೆ. ಕುರ್ಆನಿನಲ್ಲಿ ಅಲ್ಲಾಹ ತಬಾರಕ್ ವ ತಆಲಾ ಹೇಳುತ್ತಾನೆ, ಸೂರೆ ಅನ್ಫಾಲ್ ಆಯತ್ ನಂಬರ್ ಒಂಬತ್ತು, ನೀವು ನಿಮ್ಮ ಪ್ರಭುವಿನೊಡನೆ ಸಹಾಯ ಬೇಡುತ್ತಿದ್ದ ಸಂದರ್ಭವನ್ನು ಸ್ಮರಿಸಿರಿ. ನಾನು ಒಂದು ಸಾವಿರ ದೇವಚರರನ್ನು ಸರದಿ ಪ್ರಕಾರ ಕಳುಹಿಸಿಕೊಟ್ಟು ನಿಮಗೆ ಸಹಾಯ ಮಾಡುತ್ತೇನೆಂದು ಅವನು ಉತ್ತರಿಸಿದನು. ಪ್ರಿಯ ಸಹೋದರರೇ, ಮುಂದುವರೆದ ಭಾಗದಲ್ಲಿ ನಾವು ಬದರ್ ಯುದ್ಧದ ಕಾರಣಗಳೇನು, ಬದರ್ ಯುದ್ಧ ಯಾಕೆ ನಡೆಯಿತು, ಬದರ್ ಯುದ್ಧದ ಸಂದರ್ಭಗಳೇನು, ಬದರ್ ಯುದ್ಧದ ಸಿದ್ಧತೆಗಳೇನು, ಯಾವ ಯಾವ ರೀತಿ ಈ ಯುದ್ಧದ ಸಿದ್ಧತೆಗಳನ್ನು ಮಾಡಿಕೊಂಡರು, ಬನ್ನಿ ನಾವು ಎರಡನೇ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.